ಹ್ಞೂ
ಕೇವಲ ಹತ್ತು ಸಾವಿರ ರೂಪಾಯಿದೊಳಗೆ ಹಾಲ್ free, ಐದುನೂರು ಚೇರ್ ಕುಂಡ್ರಲಿಕ್ಕೆ, ಒಂದು complete D J set, mic set ಅದು ಫ್ರೀ.
ಹಾಂ ರೀ ಹಾಂ ರೀ ಸರ್. ಹಾಂ
ಪಾರ್ಕಿಂಗ್ ಏನದಲ್ಲ ಅದು ನಾವು ಪ್ರತಿ ತಿಂಗಳ ಮೂವತ್ತು ಸಾವಿರ ರೂಪಾಯಿ ಪೇ ಮಾಡ್ತೀವಿ. ಅದು ಬಾಡಿಗೆ
ನೋಡ್ಬೋದು ಎಷ್ಟೊಂದು ಗರ್ದಿ ಇದೆ ಅಂತ ಸ್ನೇಹಿತರೆ. ಶುಕ್ರವಾರಕ್ಕೊಮ್ಮೆ ಈ ರೀತಿ ಇರುತ್ತೆ ಅಂತ ಹೇಳ್ತಾರ, ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ. ನೋಡಿ
ಅನುಕೂಲ ಬೇಕು ದೇವಸ್ಥಾನಕ್ಕೆ ಎಲ್ಲ ಇದು ಮಾಡಿದ್ದೀವಿ
ಅಲ್ಲಿ ಮಾಡಿ.
ನಾವು. ನಾವು ಇಲ್ಲಿ ಇದೆಲ್ಲ ನಾನ್ ವೆಜ್ ಎಲ್ಲ ಬಂದ್ ಮಾಡಿವ್ರಿ ಈಗ.
ಹಾಂ
ಸುತ್ತಮುತ್ತ ಇಲ್ಲಿ ಮಾಡ್ಬೋ ಆ ಕಡೆ ಇಪ್ಪತ್ತೊಂದು ಎಕರೆ ಮಾಡವಲ್ಲ, ಅಲ್ಲೇ ಮಾಡ್ಲಕ್ಕೆ ನಾವು ಅನುಕೂಲ ಮಾಡಿಕೊಟ್ಟೆವು.
ಹಾಂ ಹೌದು ಹೌದು ಹೌದು. ಅಲ್ಲಿ ಏನು ಚಾರ್ಜಸ್ ಐತೆ ಏನು ಸರ್ ಅಲ್ಲಿ ಮಾಡೋರಿಗೆ?
ಹಾಂ,
ಅಲ್ಲಿ ಏನ್ರ ಚಾರ್ಜಸ್ ಐತ್ರಿ ಏನ್ರ ಅಲ್ಲಿ ಮಾಡ್ತಾರಲ್ಲ, ಶುಲ್ಕ ಐತ್ರಿ ಸರ್ ಅಲ್ಲಿ ಏನ್ರ?
ಇಲ್ಲಿ ಪಾವತಿ ಮಾಡ್ಕೊಂಡು ಅಲ್ಲಿ ಹೋಗ್ಬೇಕು.
ಎಷ್ಟು ಐತ್ರಿ ಸರ್ ಪಾವತಿ ಅಲ್ಲಿ?
ಅದು ಬೇರೆ ಬೇರೆ ಸೂತ್ರ ಬೇರೆ ಬೇರೆ ಅದಾವೆ. ನೀವು ಯಾವ ಹೆಂಗೆ ಬಂದಿರಿ ಅದನ್ನು ನೀವು ಬೇಡ್ಕೊಂಡಿದ್ದಾಯ್ತು, ಜಗಳದ್ದಾಯ್ತು, ಅದು ಬೇರೆ ಬೇರೆ ಸೂತ್ರ ಅದ.
ಹಾಂ
ರಕ್ತ ಹಚ್ಚಿದ್ದಾಯ್ತು, ಅದಕ್ಕೆ ಬೇರೆ ಬೇರೆ ಸೂತ್ರ ಪ್ರಕಾರ ಆ ಪ್ರಕಾರ ಶುಲ್ಕ ಅದ.
ಹಾಂ ದೇವಿ ಜಾಗನೇ ಇಲ್ರಿ ಸರ್?
ಅಲ್ಲ, ಇದು ಪ್ರೈವೇಟ್. ಈಗ ನಮ್ಮ ದೇವಿ ಜಾಗ ನಾವು ಬಾಡಿಗೆ, ಅದೇನು ಪಾರ್ಕಿಂಗ್ ಐತ್ರ ಮ್ಯಾಲಿಂದು, ಅದು ದೊಡ್ಡ ಪಾರ್ಕಿಂಗ್ ಅದಲ್ಲ ಅದು.
ಹಾಂ ಹಾಂ ಸರ್, ಜಾಳಿಗೆ ಇದು ಹಾಕ್ಯಾರಲ್ರಿ.
ಅದೊಂದು ಅಡಿ ಅಡಿ ಹಾಂ, ಈ ಜಾಳಿಗೆ ಹೆಚ್ಚಿತ್ತು ಅದು ಗಾಡಿ ಕಾಣ್ತಾ ಇಲ್ಲ ಎಲ್ಲ ಈಗ ರೋಡಿದ್ದು, ಅದೆಲ್ಲ ಒಂದು ಅಡಿ ಚಕ್ರೆ ಅದ ಪಾರ್ಕಿಂಗ್ ಏನದಲ್ಲ, ಅದು ನಾವು ಪ್ರತಿ ತಿಂಗಳ ಮೂವತ್ತು ಸಾವಿರ ರೂಪಾಯಿ ಪೇ ಮಾಡ್ತೀವಿ ಅದು ಬಾಡಿಗೆ.
ಹಾಂ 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 ಜಾಗಕ್ಕೆ.
ಹಾಂ, ಅವರು ಪ ಖಾಸಗಿ ಜಾಗ ಅದಾವು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಕ್ತರಿಗೆ ಅನುಕೂಲ ಆಗಬೇಕಂತೇಳಿ ನಾವು ಅದನ್ನು ದೇವಸ್ಥಾನ ಕಮಿಟಿ ವತಿಯಿಂದ ನಾವು ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಮಾಲೀಕರಿಗೆ ಕೊಡ್ತೇವೆ ಖಾಲಿ ಜಾಗ ಪಾರ್ಕಿಂಗ್ ಮಾಡ್ಲಿಕ್ಕೆ.
ಹ್ಞೂ
ಇದು ಅವ್ರ ಸ್ವಂತ ಐತಿ.
ಇದು ಅವ್ರ ಸ್ವಂತ
ಮತ್ತು ಇವರು ಇಲ್ಲಿ ಮಾಡ್ತ ಅವ್ರ ಸ್ವಂತ ಬಂದು ಭಕ್ತರಿಗೆ ಅವರು ಸ್ವಲ್ಪ ಮಾಡ್ಕೊಂಡು ಅವ್ರ ಹಣ ತಗೋತಾರೆ.
ಜಾತ್ರೆ ದಿನ ಏನು ಸರ್ ಇದಲ್ಲ?
ನಮ್ಮ ಹಾಂ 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 ಜಾತ್ರೆ ಮರಿ ಮಾಡೋದು ಇದು ಮಾಡೋದು ಏನು ಅವರು ಇರ್ಲಿಕ್ಕೆ ಮಾಡಿ ನಾವು ಅಲ್ಲೇನು ಮಾಡ್ತೀವಲ್ಲ ಅಲ್ಲಿ ನಾವು ಅಲ್ಲಿ ಏನು ಶುಲ್ಕ ತೊಗೊಳ್ಳೋದಿಲ್ಲ, ಅದು ಫ್ರೀ.
ಹಾಂ ಹಾಂ ಸರ್, ಜಾತ್ರೆ ಟೈಮಿಗೆ.
ಅದು ಅವರು ತನ್ನಿಂದ ತಾನೇ ಮಾಡ್ಕೊಂಡು ತಾವು ಇದು ಮಾಡ್ಕೊಂಡು ಹೋಗ್ಬೋದು. ಅದು ಎಲ್ಲ ಫ್ರೀ ಕೊಡ್ತೀವಿ. ಏನು ಬಾಂಡೆ ಕೊಡ್ತೇವೆ ಅದಷ್ಟು ಬಾಂಡೆದ ಬಾಡಿಗೆ ತೊಗೋತೀವಿ.
ಹಾಂ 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 ಬಾಂಡ್ಯನ ನೀವೇ ಕೊಡ್ತೀರೇನು ಸರ್?
ಬಾಡೆ ಹ್ಞೂ ಬಾಂಡೆ ಅಲ್ಲೇ ಅದಾವ್ರಿ ಸಾಕಷ್ಟು. ಅಟ್ ಎ ಟೈಮ್ ಒಂದು ಹತ್ತು ಸಾವಿರ ಜನ ಬಂದರು ಅಷ್ಟು ಬಾಂಡೆ ಅದಾವೆ.
ಹಾಂ ಹಾಂ ಹಾಂ
ಅಲ್ಲಿ ದೊಡ್ಡ ಗೋಡೌನ್ ಐತಿ ಮ್ಯಾಲೆ.
ಹಾಂ
ಮತ್ತು ಕೆಲವರು ಇಲ್ಲಿ ಮಾಡೋರು ಇರ್ತಾರೆ ಅಡುಗೆ, ಅದು ಈ ರೂಮ್ನಾಗ ಅದಾವ. ಇದಿಲ್ಲಿ ಅದು ಅದಕ್ಕೆ ಇಟ್ಟಂಗಿ ಹಚ್ಚಿಲ್ ಕಾಣ್ತೈತೆ ನೋಡ್ರಿ, ಅದು ಲಾಸ್ಟ್ ಒಂದು ಅದನ್ನು ದೇವಸ್ಥಾನ ನಾವು ತೊಗೊಂಡಿವಿ ಅದನ್ನು ಅದನ್ನು ಕೊಂಡ್ರು.
ಹಾಂ ಹಾಂ ಸರ್ ಸರ್ ಹಾಂ ಹಾಂ ರೀ ಹಾಂ
ಅದು ಅದೆಲ್ಲ ಬರ್ಗಲ್ಲ ಬಾಂಡೆ ತುಂಬ ಐತಿ ಈಗ ಅದು.
ಹಾಂ ಹಾಂ ಹಾಂ
ಅದು ವೆಜಿಟೇರಿಯನ್ ಸಂತರು, ಶರಣರು, ಬ್ರಾಹ್ಮಣರು ಬರ್ತಾರಲ್ಲ, ಲಿಂಗಾಯತರು, ಅವ್ರಿಗೆ ಆ ಬಾಂಡ್ಯದಿಂದ ಇದು ಮಾಡೋದು.
ಹಾಂ ಹಾಂ ಸರ್,
ಅದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಅಡುಗೆ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲೊಂದು ನಿಮ್ಗೆ ತೋರಿಸ್ತೀನಿ ಬಾಂಡೆ ಇಡುವಂಥ ದೊಡ್ಡ ಇಲ್ಲಿ ಗೋಡೌನ್ ಅದ.
ಹ್ಞೂ
ಮತ್ತೆ
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಂಗಲ ಕಾರ್ಯಾಲಯ ಅದ.
ಹ್ಞೂ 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 ಇಲ್ಲಿ
ಇದು ದೇವಸ್ಥಾನ ಒಂದು ಇದು ಒಂದು ಸವಾ ಎಕರೆ ಜಾಗ ಇದೆ. ಇಲ್ಲಿ ಇದು ಮಂಗಲ ಕಾರ್ಯಾಲಯ ಭವನ, ಮಂಗಲ ಕಾರ್ಯಾಲಯ ಅಂದ್ರೆ ಇಲ್ಲಿ ಲಗ್ನ, ಮುಂಜಿ ಅಥವಾ ಯಾವುದೇ ನಿಶ್ಚಿತಾರ್ಥ ಕಾರ್ಯಕ್ರಮ, ಯಾವುದೇ ಸಭಾ, ನಮ್ಮ ಸಭೆಗಳಾಗಲಿ, ಮಂತ್ಲಿ ಮೀಟಿಂಗ್ ಆಗಲಿ ಎಲ್ಲ ಒಳಗೆ ಇಲ್ಲಿ ಆಗ್ತದೆ.
ಇದು ಸೈಡ್ ಇದ್ದ ಮಂಗಲಕಮ್ಮ. ಹಾಂ ಹಾಂ
ಎಲ್ಲ ಭಕ್ತರಿಗೆ ಬಂದಂಥ ಭಕ್ತರಿಗೆ ಇಲ್ಲಿ ಸೋಲಾರ್ ಸಿಸ್ಟಮ್ದು ಪೂರ್ತಿ ಬಿಸಿ ನೀರಿನ ವ್ಯವಸ್ಥೆ, ಸ್ನಾನಕ್ಕೆ ಶೌಚಾಲಯಗಳು, ಆ ಮುಂದೆ ನಳ ಕಾಣ್ತಾವಲ್ಲ ಹಾಂ, ನಮ್ಮ ಅಮಾವಾಸ್ಯೆಗೆ ಇದೆಲ್ಲ ಎರಡು ತೆರಿತೀವಿ.
ಹ್ಞೂ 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 ನೀರು ಕುಡಿಯೋದು ಇರ್ತದೆ. ಹಾಂ ಹಾಂ
ಎಲ್ಲ ಭಕ್ತರು ಇಲ್ಲಿ ಬಂದು ನಮ್ಮ ಮಹಾಪ್ರಸಾದ ನಡೀತಾ ಇದೆ.
ಹಾಂ
ಮುಂಜಾನೆ ಒಂಬತ್ತಕ್ಕೆ ಪ್ರಾರಂಭ ಮಾಡಿ
ಹಾಂ ಹಾಂ
ಸಾಯಂಕಾಲ ಐದು ಗಂಟೆವರೆಗೆ ಮಹಾಪ್ರಸಾದ ನಡೀತಾ ಇದೆ.
ಹಾಂ ಹಾಂ
ಈ ಮಹಾಪ್ರಸಾದ ಸ್ವೀಕರಿಸ್ಕೊಂಡು ಅಲ್ಲಿ ಆ ನೀರಿನ ತೊಟ್ಟಿ ಕಾಣ್ತದೆ ನಿಮಗೆ.
ಹಾಂ ಹಾಂ ಸರ್.
ಫುಲ್ ಎಲ್ಲ ಅಟ್ ಎ ಟೈಮ್ ಒಂದು ಸಾವಿರ ಜನ ಬಂದರೂ ಕೂಡ ಅಷ್ಟೊಂದು ವ್ಯವಸ್ಥೆ ಮಾಡಿ ಆ ನೀರಿನ ಟಾಕಿ ಅಲ್ಲಿದೆ.
ಹೌದು ಹೌದು.
ಇದ್ರ ಮುಂಚೆ ಅದು ವೈಟ್ ಕಾಣ್ತಾ ಇದೆಯಲ್ಲ, ಅದು ಹಾಲ್.
ಹ್ಞೂ ಹ್ಞೂ
ಅಂದ್ರೆ ಊಟ ಅಲ್ಲಿ ಮಾಡಿ, ಅಲ್ಲಿ ಮಳೆ ಬತ್ತಂದ್ರೆ ಊಟ ಮಾಡಲಿಕ್ಕೆ ಇದು ಹೆಂಗೆ ಮಾಡಿದ್ದೇವಲ್ಲ ಅದೇ ರೀತಿ ಅಲ್ಲಿ ಕೂಡ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಅಲ್ಲಿ ಅನ್ನಪೂರ್ಣ ಅಂತ ಅಲ್ಲಿ ಅಡುಗೆ ಕೋಣೆ, ಮತ್ತು ಬಾಂಡೆ, ಮತ್ತು ಕಟ್ಟಿಗೆ ಸಾಮಾನ, ಗ್ಯಾಸು, ಸೆಗಡಿ, ಮೇಲೆ ಅಡುಗೆ ಮಾಡ್ಲಿಕ್ಕೆ ರೊಟ್ಟಿ ಚಪಾತಿ ಮಾಡಲಿಕ್ಕೆ ಮೇಲೆ ಭಾಳಷ್ಟು ಏನು ಅನುಕೂಲ ಬೇಕು ದೇವಸ್ಥಾನಕ್ಕೆ ಎಲ್ಲ ಇದು ಮಾಡಿದ್ದೇವೆ.
ಅಲ್ಲಿ ಮಾಡಿ.
ಮತ್ತು ಇಲ್ಲಿ ನಾವು ಶುಲ್ಕ ತಗೋತಿದ್ದೇವೆ ಈ ಮಂಗಲ ಕಾರ್ಯಾಲಯಕ್ಕೆ ಹೊರಗಿನ ಜನ ಸುತ್ತಮುತ್ತ ಹಳ್ಳಿಯೊಳಗೆ ಭಾಳ ಅನುಕೂಲ ಆಗೈತಿ ಇದು.
ಹ್ಞೂ ಹ್ಞೂ
ಕೇವಲ ಹತ್ತು ಸಾವಿರ ರೂಪಾಯಿದೊಳಗೆ ಹಾಲ್ free, ಐದುನೂರು ಚೇರ್ ಕುಂಡ್ರಲಿಕ್ಕೆ, ಒಂದು complete D J set, mic set ಅದು free, ನೀರಿದೆ ಕುಡಿಲಿಕ್ಕೆ ಅದು free, ಈ ಊಟದ್ದು ಏನದಲ್ಲ ಬಾಂಡೆ ಅದೆಲ್ಲ ಅದರೊಳಗೆ ಬರ್ತದೆ.
ಹಾಂ ರೀ ಹಾಂ ರೀ ಸರ್. ಹಾಂ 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 ಎಲ್ಲ ಅದ್ರೊಳಗೆ ಬಂತು.
ಓನ್ಲಿ ಟೆನ್ ತೌಸಂಡ್ ಸುಮ್ಮ ನಾಮಿನಲ್ ಸ್ಕೂಲ್ ಶುಲ್ಕ ಅಂತ ತಗೋತಾ ಇದೆ ಅಷ್ಟೇ.
ಹಾಂ ಹಾಂ
ಇದೇ ನೀವು Bijapur ಕ್ಕೆ ಬೇಕು ಬೇರೆ ಸೀಟೊಳಗೆ ಹೋದ್ರೆ ಅದು ಲಕ್ಷಗಟ್ಟಲೆನೇ ಇರ್ತೈತಿ.
ಹೌದು.
ಮತ್ತು ನೀರಿಂದ ಬೇರೆ, ಆಮೇಲೆ ಚೇರ್ ಬೇರೆ, ಆಮೇಲೆ ನೀವು ಮೈಕ್ ಸೆಟ್ ಬೇರೆ ಅಂತ ತರಬೇಕು. ಈ ರೀತಿ ಅನೇಕ ಚಾರ್ಜಸ್ ಅವ್ರು ಮಾಡ್ತಾ ಇದ್ದಾರೆ. ನಾವು ದೇವಿ ಭಕ್ತರಿಗೆ ಆ ರೀತಿ ಚಾರ್ಜಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ನಾಮಿನಲ್ ಒಂದು ಹತ್ತು ಸಾವಿರ ರೂಪಾಯಿ ನಾವು ಮಾಡಿದ್ದೇವೆ. ಬಹಳ ಕಡಿಮೆ ಶುಲ್ಕದಲ್ಲಿ ಎಲ್ಲ ಭಕ್ತರಿಗೆ ಅನುಕೂಲ ಮಾಡತ್ತೆ. ಭಾಳಷ್ಟು ಮದುವೆ ಸಮಾರಂಭಗಳು ಇಲ್ಲಿ ಆಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಂಗಲ ಕಾರ್ಯಾಲಯ ಅಂತ ಹೆಸರಿಟ್ಟಿದ್ದೇವೆ, ಮಂಗಲ ಭವನ ಅಂತ ಹೆಸರು. ಈ ರೀತಿ ದೇವಿಯ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಭಕ್ತರಿಂದ ಬಂದಂಥ ದುಡ್ಡು ಭಕ್ತರಿಗೇ ಆಗಬೇಕು, ಭಕ್ತರ ಒಂದು ಸಂಖ್ಯೆ ಬೆಳಿಬೇಕು, ಅವ್ರಿಗೆ ಒಳ್ಳೇದಾಗಬೇಕಂತ ಇದೇ ಒಂದು ಉದ್ದೇಶದಿಂದ ನಾವು ಈ ದೇವಸ್ಥಾನದ ಒಂದು ಆಡಳಿತ ಆಗಲಿ ಸೇವೆ ಆಗಲಿ ನಾವು ಕೊಡ್ಲಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಕಡೆ ಮೇಲ್ಗಡೆ ನೀವು ನೋಡಿದಿರಿ, ಈಗ ಎಕ್ ಇಪ್ಪತ್ತೊಂದು ಎಕರೆ ಜಾಗ ಇದೆ.
ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಹುಂಜ ಕುರಿಮರಿ ಮಾಡೋದು, ಅವರ ಬಂದು ಅವರು at a time ten thousand ಹತ್ತು ಸಾವಿರಕ್ಕಿಂತ ಜಾಸ್ತಿ ಜನ ಬಂದರೂ ಕೂಡ ನಾವು ಅಟ್ ಎ ಟೈಮ್ ಅವ್ರು ಮಾಡಿ, ಆ ನೀರಿನ ವ್ಯವಸ್ಥೆ ಅಲ್ಲಿದೆ, ಟ್ಯಾಂಕ್ ಇದೆ, ಅವ್ರು ಮಾಡ್ಕೊಂಡು ತನ್ನ ಊಟ ಮಾಡ್ಕೊಂಡು ಜನ ಬಂದು ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಇದೆ, ಅವರು ಖುಷಿಯಾಗಿ ಹೋಗಬೇಕು.
ಅಲ್ಲಿದು ಬಂದರು
ಹಾಂ, ಅಲ್ಲೇ ಒಂದು ಸುಮಾರಾಗಿ ಒಂದು ನಾಲ್ಕೈದು ಕೋಟಿ ಖರ್ಚು ಮಾಡಿದ್ದೀವಿ ಅಲ್ಲಿ.
ಏನು ನಾಲ್ಕೈದು.
ಮತ್ತು ಅದು ಒಂದೊಂದು ಸೆಡ್ ಹಿಂಗೆ ತೀನ್ ತೀನ್ ಸೆಮ್ ಮೀಟರ್ ಅದಾವ ಒಂದೊಂದು, ನೀವು ನೋಡಿರ್ಬೋದು ಎರಡು ಕಡೆ ಅಂಥ ದೊಡ್ಡ ಎರಡು ಅದಾವೆ.
ಹ್ಞೂ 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 ನೋಡಿ ನೋಡಿ ಸರ್, ಎರಡು ಅದ.
ಹ್ಞೂ, ಅಂದ್ರೆ ಅಟ್ ಎ ಟೈಮ್ ಎರಡು ಕಡೆ ಒಲಿ ಎರಡು ಕಡೆ ಮಾಡ್ಬೋದು.
ಹ್ಞೂ
ನೀವು ಕಟ್ಟಿಗೆಯಿಂದ ಒಲಿ ಮಾಡ್ಬೋದು, ನೀವು ಗ್ಯಾಸ್ ತಂದು ಗ್ಯಾಸ್ ಒಲಿಯಿಂದನೂ ಅಡುಗೆ ಮಾಡ್ಬೋದು. ಎಲ್ಲ ಪ್ರಕಾರ ಹ್ಯಾಂಗೆ ಭಕ್ತರು ಬರ್ತಾರೆ ಅವ್ರವ್ರ ಪ್ರಕಾರ ಅವ್ರು ಏನು ತರ್ ತಂದಾರ ತರ್ತಾರೆ ಆ ಪ್ರಕಾರ ಅಲ್ಲಿ ಅನುಕೂಲ ಇದೆ.
ಅದ್ರ ಪ್ರಕಾರ ಅಡಿಗೆ.
ಮತ್ತು ಗಾಳಿ ಮಳೆ ಬಿಸಿಲು ಅದಕ್ಕೆ ಸಂರಕ್ಷಣೆ ಅಂತ ಅದೊಂದು ಮಾಡಿದ್ದೀವಿ. ಮತ್ತು ಈಗ ಕುರಿಮರಿ ಕೊಯ್ಲಿಕ್ಕೆ ಮಾಡಲಿಕ್ಕೆ ಒಂದು ಅಲ್ಲಿ ಈಗ ಆರ್ ಸಿ ಸಿ ಬಿಲ್ಡಿಂಗ್ ನಡೆದಿದೆ ಮೇಲ್ಗಡೆ ಕೆಳಗಡೆ.
ಹ್ಞೂ ಹೌದು ನೋಡಿ ಸರ್. ಹಾಂ, ಎರಡು ಸರ್.
ಅಲ್ಲಿ ಕೆಳಗೆ ಕೊಯ್ತಾ ಇರ್ತಾರೆ, ಸ್ವಲ್ಪ ಜಾಸ್ತಿ ಹೊಲಸಾಗ್ತದೆ ಜನರಿಗೆ, ಅದು ಕೆಲವ್ರು ನೋಡೋಕೆ ಆಗ್ತಾ ಇಲ್ಲ ಕೆಲವರು ಅಂತೇಳಿ ಸ್ವಲ್ಪ ಮುಚ್ಚು ಮರೆಯಾಗಿ ಸರಿಯಾಗಿ ಜನರಿಗೆ ಕಣ್ಣಿಗೆ ಕಾಣಲಾರ್ದಾಗೆ ಆ ರೀತಿ ಮಾಡಿ ಅದನ್ನು ಕಟ್ ಮಾಡಿ ಭಕ್ತರಿಗೆ. ಮತ್ತು ಅದೊಂದು ಶುಲ್ಕ ಅದ, ಕಟ್ ಮಾಡೋರು ಬೇರೆ ತಗೋತಾರೆ. ಮತ್ತು ನಮ್ಮ ದೇವಸ್ಥಾನದ ಒಂದು ದೊಡ್ಡ ಮಷಿನ್ ಕುಂಡ್ರಿಸಿವಿ ಅಲ್ಲಿ ಕಟ್ ಮಾಡಲಿಕ್ಕೆ. ಎಲ್ಲ ಹೊಲಸೆಲ್ಲ ತೆಗೆದು ಆ ಪೀಸ್ ಒಳಗೆ ಹಾಕಿದ್ರೆ ಎಲ್ಲ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ತುಣುಕು ತುಣುಕಾಗಿ ಹೊರಗೆ ಬರ್ತಾ ಇದೆ. ಆ ರೀತಿ ಕೂಡ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದು ನಾಮಿನಲ್ ಫೀಸ್ ಏನದಲ್ಲ, ಅದು ಶುಲ್ಕ ಅಷ್ಟೇ ನಾವು ಅದ್ರ ಬಗ್ಗೆ ತಗೋತೀವಿ.
ದೇವಸ್ಥಾನ ಇತಿಹಾಸ ಐತಲ್ಲ ಸರ್, ಹಳಿದು ಹೇಳಿದ್ರಲ್ಲ ಸರ್ ನೀವು, ಅದು ಇತಿಹಾಸ ನಿಮ್ಗೆ ಹಂಗೆ ಗೊತ್ತಿಲ್ಲ ಸರ್, ಅದು ಏನು ಸ್ಟಡಿ ಮಾಡಿದ್ದು
ಹಾಂ ಹಾಂ ನಾವು ಸ್ಟಡಿ ಇದೆ, ಬುಕ್ಕ ಇದೆ, ಮೊದಲಿಂದು ನಾವು ಕೂಡ ಇತಿಹಾಸ ಬರೆದಿದ್ದೀವಿ.
ಯಾವ್ದು ಬುಕ್ ಐತ್ರಿ?
ಆಮೇಲೆ ಮೊದಲಿಂದ ಹಿಡ್ಕೊಂಡು ನಾವು ಹಿರಿಯ ನಮ್ಮ ಹಿರಿಯರಿಂದ ಬಂದಂಥ ಕೆಲವೊಂದು ಪದ್ಧತಿಗಳದಾವು.
ಹಾಂ
ಕೆಲವೊಂದು ಒಬ್ರಿಗೊಬ್ರಿಗೊಬ್ರು ಬಂದಂಥ ಈಗ ನಿಮ್ಮ ಮನೆಯೊಳಗೆ ನಿಮ್ಮ ತಾತ ಮುತ್ತಜ್ಜ ಅವ್ರೇನು ಹೇಳ್ತಾರೆ ನೀವು ನಂಬ್ಕೋತೀರಿ, ನಿಮ್ಗೆ ತಂದೆಯವ್ರಿಗೆ ಹೇಳ್ತಾರೆ, ತಂದೆಯವ್ರು ನಿಮ್ಮ ಮಕ್ಕಳಿಗೆ ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ನಿಮಗೆ ಹೇಳ್ತಾರೆ, ನೀವು ನಿಮ್ಮ ಮಕ್ಕಳಿಗೆ ಹೇಳ್ತೀರಿ.
ಹೌದು. ಹ್ಞೂ
ಅದೇನು ಸೂತ್ರ ಅದಾವಿಲ್ಲ ದೇವಸ್ಥಾನದ ಅದು ಹೇಳ್ತಾವ, ಅದೇ ಇತಿಹಾಸ ಅಲ್ಲಿಂದ ಬಂದಿದ್ದು, ಮೊದಲು ಹಿಂಗಾಗಿದ್ದು ಹಿಂಗಾಗಿದೆ ಅಂತೇಳಿ ಕೆಲವ್ರಿಗೆ ಹೇಳಕ್ ಬರೋದಿಲ್ಲ, ನಾವು ಹೇಳ್ತೇವೆ ಅಷ್ಟೇ.
ಭಾಳ ಜನ ಕಮೆಂಟ್ ಹಾಕಿದ್ರಣ್ಣ ಸರ್, ಗೊತ್ತೈತ್ರಿ ಸರ್ ದ್ಯಾಬೇರೆ ವಾಗ್ದೇವಿ ಅನ್ನೋದು ಗೊತ್ತೈತ್ರಿ, ಬಟ್ ಇತಿಹಾಸ ಗೊತ್ತಿಲ್ಲಲ್ಲ, ಅದು ಮೇನ್ ಇಂಪಾರ್ಟೆಂಟ್ ಇರೋದು. ಅದ್ರ ಸಲುವಾಗಿ ನಾನು ಏನು ಮಾಡ್ದೆ, ನಾವು ವಿಡಿಯೋ ಮಾಡಿ ಹಾಕಿದ ಅಣ್ಣ ವಿಡಿಯೋ ಮಾಡು ಅಂತ ನನಗೆ ಭಾಳ ಜನ ಕಮೆಂಟ್ ಹಾಕಿದ್ರೆ ಅದ್ರ ಸಲುವಾಗಿ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ಅದರಿಂದ ಇಲ್ಲಿಗೆ ಕವರ್.
ಭಾಳ ಒಳ್ಳೆ ಇದೆಲ್ಲ ಭಕ್ತರ ಅನುಗ್ರಹ, ಅವರ ಬೇಡಿಕೆ. ಅವು ಒಂದು ಎರಡು ಸಾವಿರಾರು ಪವಾಡಗಳದಾವು. ಅವ್ರು ಬಂದು ಭಕ್ತರಿಂದ ಕೇಳಿದ್ರು ಕೂಡ ಗೊತ್ತಾಕೈತಿ, ಆದ್ರೆ ಭಕ್ತರು ನಿಮ್ಗೆ ಈಗ ಸಿಗೋದಿಲ್ಲ. ಯಾವಾಗ ಮತ್ತೆ ಟೈಮ್ ಸಮಯ ಸಿಕ್ಕಾಗ ನಾವು ಆ ಪವಾಡಗಳನ್ನು ಒಂದು ಎಂಟು ಹತ್ತು ಪವಾಡಗಳನ್ನ ಅದೊಂದು ಬೇರೆ ಒಂದು ಎಪಿಸೋಡ್ ಮಾಡಿ ಹೇಳ್ಬೋದು.
ಸ್ನೇಹಿತರೆ, ನಾನು ಎರಡು ಅಥವಾ ಮೂರು ಪಾರ್ಟ್ ಮಾಡಿದ್ದೀನಿ, ನೀವೆಲ್ಲರೂ ನೋಡಿದ್ರಂತ ಅನ್ಕೋತೀನಿ. ಈ ಇದು ಕೊನೆಯ ಪಾರ್ಟ್, ಇದು ಕೊನೆಯ ವಿಡಿಯೋ ಐತಲ್ಲ. ಯಾರಾದರೂ ಹೊಸದಾಗಿ ಬಂದಿರೋದ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾವು ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇವಸ್ಥಾನವಾಗಲಿ ನಮ್ಮ ಕನ್ನಡದ ಹೆಸರನ್ನು ನಾವೆಲ್ಲರೂ ಕೂಡಿ ಬೆಳೆಸ್ಬೇಕಾಗ್ಯದ. ನನ್ಗೆ ಬಾ ಕೆಲವೊಂದು ಜನ ಕಮೆಂಟ್ ಹಾಕಿದ್ರಿ, ಅದೇ ಒಂದು ಕಾರಣಕ್ಕಾಗಿ ನಾ ಈ ಸರ್ಗೆ ಮೀಟ್ ಆಗಿ ಮತ್ತು ಅವ್ರಿಗೆ ಅವ್ರಿಗೆ ನಾನು ಅವ್ರಂತೂ ಭಾಳ ಹೆಲ್ಪ್ ಮಾಡಿದ್ರು. ಯಾಕಂದ್ರೆ ಮಿನಿಮಮ್ ಮೇಲೆ ಅಂದ್ರೆ ಅರ್ಧ ತಾಸು ಒಂದು ತಾಸು ಮ್ಯಾಗ ಆಯ್ತು ಕಂಟಿನ್ಯೂ ಮಾತಾಡಕತ್ತಾರ ಸರು. ಅವ್ರಿಗೆ ಎಷ್ಟು ಹೇಳಿದ್ರು ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೇ. ಭಾಳ ಅಂದ್ರೆ ಭಾಳ ಚಂದ ಭಾಳ ವಿವರವಾಗಿ ತಿಳಿಸಿದ್ರು ಅವ್ರು ಪ್ರತಿಯೊಂದು ವಿಷಯನೂ ಪ್ರತಿಯೊಂದು ಟಾಪಿಕ್ನು ಏನೂ ಡೌಟ್ ಇರೋದೇ ತಿಳಿಸಿದ್ರು. ನಿಮ್ಗೆ ತಿಳಿದ ಅಂತ ಅನ್ಕೊಂಡಿನಿ ಸ್ನೇಹಿತರೆ ನಾನು ನಿಮ್ಗೆ. ಮತ್ತು ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾರಲ್ಲ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸರ್ ಏನು ಏನು ಹೇಳ್ತಾರ ನಾವು ಕೇಳಂಬರ್ರಿ ಸರ್, ಹೆಂಗೆ ಅನಿಸ್ತಾ ಇದೆ?
ನಿಮಗೂ ನಮ್ಮ ಯೂಟ್ಯೂಬ್ ಚಾನಲ್ದವ್ರಿಗೆ ನೀವು Akash they Diwanji ಮತ್ತು ನಿಮ್ಮ ಸ್ನೇಹಿತರು ಚೌಧರಿ ಇವರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ.
Divanaji ರೋಹಿತ್ ಚೌಧರಿ,
ನೀವು ಈ ದೇವಿಯ ಮಹಿಮೆ, ಮಹಾತ್ಮೆ, ಪವಾಡ ಭಕ್ತರಿಗೆ ಮುಟ್ಟಿಸುವಂಥ ಕೆಲಸ, ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ಇದು ನಾವು ದೇವಸ್ಥಾನದ ಒಂದು ಬೆಳಿಲಿ, ಭಕ್ತರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ದು. ಇದೇನು ಯಾರಿಗೂ ದುರುಪಯೋಗ ಆಗಲಾರ್ದಂಗೆ ನೋಡಿಕೊಂಡು ನೀವು ಭಕ್ತರಿಗೆ ಹೆಚ್ಚೆಚ್ಚು ಇದು ಒಳ್ಳೆಯದಾಗಲಿ, ಆ ಭಕ್ತರು ಮತ್ತಿಷ್ಟು ದೇವಿಯ ಮೊರೆ ಹೋಗಲಿ, ದೇವಿಯ ಅವರಿಗೆ ಅನುಗ್ರಹ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ತಮಗೂ ಮತ್ತು ಎಲ್ಲ ಬಂದಂಥ ಭಕ್ತರಿಗೂ ವೀಕ್ಷಕರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇಲ್ಲಿ ಈ ವಿಡಿಯೋಗಳನ್ನ ಸಮಾಪ್ತಿ ಮಾಡಲಿಕ್ಕೆ ನಾನು ಅನುಮತಿ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು ಸ್ನೇಹಿತರೆ.